ಹಾಯ್ ಫ್ರೆಂಡ್ಸ್, ಇವತ್ತು ತೋಟ ಕಳೆ ಹೊಡೆಯೋಣ ಅಂತ ಬಂದಿದ್ದೀನಿ. ನೋಡಿ ಕಳೆ ಹೆಂಗಿದೆ, ಫುಲ್ಲು ಕಾಡಾಗಿದೆ. ಬೆಳಗ್ಗೆಯಿಂದ ಹೊಡಿತಾ ಇದ್ದೀನಿ ನೋಡಿ, ಇಷ್ಟು ಹೊಡೆದಿದ್ದೀನಿ. ನೆಲ ಹಿಡ್ದು ಹೊಡಿತಾ ಇದ್ದೀನಿ, ಹಂಗಾಗಿ ಲೇಟ್ ಆಗ್ತಿದೆ. ವಿಡಿಯೋ ಮಾಡೋ ಉದ್ದೇಶ ನೋಡಿ, brush cutter Honda, original Honda, ಇದನ್ನು ತಗೊಳ್ಳಿ. ಒಳ್ಳೆ ಮೈಲೇಜ್ ಬರುತ್ತೆ ಮತ್ತು ಹೆವಿ ಸ್ಪೀಡು ಇದೆ, ಚೆನ್ನಾಗಿ ಬಾಳ್ಕೆನೂ ಬರ್ತದೆ, ರಿಪೇರಿ ಬರಲ್ಲ. ಹಾಗಾಗಿ ಆಮೇಲೆ ಒಂದೇ ಕಿಕ್ಕಿಗೆ ಸ್ಟಾರ್ಟ್ ಆಗುತ್ತೆ. ನೋಡಿ ತೋರಿಸ್ತೀನಿ ನಿಮಗೆ. ಕಡೆ ಪರ್ಫಾರ್ಮೆನ್ಸು ಚೆನ್ನಾಗಿ ಬರುತ್ತೆ ಇದು. ಒಂದೇ ಕಿಕ್ಕಿಗೆ ಸ್ಟಾರ್ಟ್ ಆಗುತ್ತೆ. ನೋಡಿ ಯಾವ ಹೇಗೆ ಬಂದಿದೆ ಅಂತ. ನೋಡಿ, ಒಳ್ಳೆ ಸ್ಪೀಡ್ ಇದೆ ಮೋಟ್ರು. ಎರಡು ಲೀಟ್ರ್ ಪೆಟ್ರೋಲ್ ಆದರೆ ಸಾಕು, ಸಂತ ಹೊಡಿಬೋದು. ಒಂದು ಸ ಒಂದು ಲೀಟ್ರಿಗೆ ಮೂರರಿಂದ ಮೂರುವರೆ ಗಂಟೆ ಟೈಮ್ ಕೊಡ್ತದೆ ಮೈಲೇಜು. ಎಲ್ಲ ರೈತರು ತಗೊಳ್ಳಿ. ಓಕೆ.